ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Vikas Vlogs. ಇವತ್ತಿನ ಒಂದು ವಿಡಿಯೋ ಏನಂದರೆ, ನಮ್ಮೂರಲ್ಲಿ ಇತ್ತೀಚೆಗೆ ಒಂದು ವೈರಲ್ ಆಗ್ತಿರೋ ಒಂದು ಪ್ಲೇಸ್ ಇದೆ, ಭಾಳ ಸಖತ್ತಾಗಿದೆ. ಇದು ಮಾಡಿ ತುಂಬ ಟೈಮ್ ಆಯಿತು. ಇತ್ತೀಚೆಗಿಂದ ಈಗೀಗ ಒಂದು ಸ್ವಲ್ಪ ಫೇಮಸ್ ಆಗ್ತಾಯಿದೆ. ಅದನ್ನು ನಿಮ್ಗೆ ತೋರಿಸೋಣ ಅಂತ ಬಂದೆ. ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ನಮ್ಮ ಬ್ಯಾಕ್ ಸೈಡ್ ಇದೆ ನೋಡಿ ಫ್ರೆಂಡ್ಸ್, ಹೇಗಿದೆ. ಇದು ನಮ್ಮ ರಾಮಚಂದ್ರಪುರ ಮಠದಲ್ಲಿರೋದು. ಈಗೀಗ ವೈರಲ್ ಆಗ್ತಾಯಿದೆ. ಇದು ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿದ್ದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನಾವು ಸಣ್ಣಕ್ಕಿದ್ವಿ, ಒಂದು ಸತಿ ಗೋವಾ ಸಮ್ಮೇಳನಕ್ಕಾಗಿ ಇದು ಮಾಡಿರೋದು. ಬಟ್ ಈಗ ಅಂತ ಏನು ಇದಿಲ್ಲ, ಈಗ ವೈರಲ್ ಆಗ್ತಾಯಿದೆ. ಬಟ್ ಈಗ ಈಗಿನ ಟೈಮಿಗೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಮುಂದೆ ಹೇಗಾಗತ್ತೆ ನೋಡಬೇಕು. ಬನ್ನಿ ಮುಂದೆ ವೀಡಿಯೋ ತೋರಿಸ್ತೀನಿ, ಒಳಗೆಲ್ಲ ಹೋಗಿ ನೋಡೋಣ. ಹಾಗೆ ಹೇಳೋದು ಮರ್ತುಬಿಟ್ಟೆ, ಇವನು ನನ್ನ ಸ್ಮಾಲ್ ಬ್ರದರ್, ನನ್ನ ಜೊತೆ ಬಂದಿದ್ದಾನೆ ಇವತ್ತು. ಅಣ್ಣ ಎಲ್ಲಗಾರು ಕರ್ಕೊಂಡು ಹೋಗು ಅಂತ ಹಾಗೆ ತಕ ಬಂದೆ. ಏನೋ ಮತ್ತು ಸಮಾಚಾರ,
ಮತ್ತು ನೀನೇ ಹೇಳಬೇಕಲ್ಲ.
ಏನು ಮಾಡ್ತಿದ್ದೆ ಮನೇಲೆ?
ಸುಮ್ಮನೆ ಇದ್ದೆ.
ಫೋನ್ ಮಾಡ್ಕೊಳ್ಳೋ ಬಂದೆ, ನೀನು ನೋಡಿರಲಿಲ್ಲ ಇಲ್ಲೇ?
ಹ್ಞೂ. ಇಲ್ಲ.
ಹ್ಞೂ, ಈಗ ನೋಡೋಣ, ಹೋಗೋಣ ಒಳಗೆ.
ಹಾಂ, ಹೋಗೋಣ ಬಾ.
ಹ್ಞೂ ಫ್ರೆಂಡ್ಸ್, ಇದು ನೋಡಿ, ಇದು ಯಾವ ಲೆವೆಲಿಗೆ ಕಟ್ಟಿದ್ದಾರೆ ಅಂದರೆ, ಇದು ನೋಡೋಕೆ ನಿಮಗೆ ದೂರ ಅನ್ನಿಸ್ತಾ ಇರ್ಬೋದು, ಬಟ್ ಇದು ಸಖತ್ತು ಮ್ಯಾಸಿವ್ ಆಗಿ ಇದೆ. ಆ ಟೈಮಲ್ಲಿ ಭಾಳ ಫೇಮಸ್ ಆಗಿತ್ತು ಅವಾಗ. ಆ ಟೈಮಲ್ಲಿ ಅಂದರೆ ಒಂದು ತುಂಬ ಒಂದು ಲಕ್ಷಗಟ್ಟಲೆ ಜನ ಸೇರಿದರು ಆ ಟೈಮಿಗೆ. ಕಾರ್ಯಕ್ರಮಕ್ಕಾಗಿ ಇದನ್ನು ಮಾಡಿದ್ದೆ ಆ್ಯಕ್ಚುಲಿ. ಇದು ಇದನ್ನೇನು ಮುಂದುವರ್ಸ್ಬೇಕಂತ ಏನು ಮಾಡಿದ್ದಲ್ಲ ಅಂತ ನನ್ನ ಪ್ರಕಾರ ಇರೋದು. ಬಟ್ ಅದನ್ನು ಹಾಗೆ ಬಿಟ್ಬಿಟ್ರು, ಈಗ ಈ ಸ್ಥಿತಿಲಿದೆ. ಇದಕ್ಕೆ ಮುಂದೆ ಇದಕ್ಕೇನಾರು ಒಂದು ಒಳ್ಳೆ ಆಕಾರ ನೀಡಿ, ಇಲ್ಲ ಅಂದರೆ ಮುಂದೆ ಇದಕ್ಕೆ ಒಳ್ಳೆ ಒಂದು ಅಭಿವೃದ್ಧಿ ಆಗಲಿ, ಇದು ಮೊದಲಿನಂಗೆ ವಿಜೃಂಭಿಸಲಿ ಅಂತ ನನ್ನ ಆಸೆ. ನೋಡೋಣ ಬನ್ನಿ ಹೇಗಿದೆ. ಇಲ್ಲಿ ಬೆಂಗಳೂರಿನವರೆಲ್ಲ ತುಂಬ ಜನ ಬರ್ತಾರೆ. ನಮ್ಮೂರಿಂದ ಒಂದು ಪ್ರೇಕ್ಷಣೀಯ ಸ್ಥಳ ಮುಂದೆ ಆಗತ್ತೆ ಅಂತ ಅನ್ಕೊಂಡು ನನ್ನ ಪ್ರಕಾರ. ಬ ಇಲ್ಲಿ ನಮ್ಮ ಮಠಕ್ಕೆ ತುಂಬ ಜನ ಬರ್ತಾರೆ. ಬಟ್ ಇತ್ತೀಚೆಗೆ ಇದೊಂದು ಸ್ವಲ್ಪ ಫೇಮಸ್ ಆಗಿದೆ. ಇದೆಲ್ಲ ಫುಲ್ ಏನೂ ಇರಲಿಲ್ಲ, ಇಲ್ಲೆಲ್ಲ ಫುಲ್ ಗಿಡ ಮಟ್ಟಿ ಎಲ್ಲ ಬೆಳ್ಕೊಂಡು ಇದಾಗಿತ್ತು. ಇತ್ತೀಚೆಗೆಲ್ಲ ಜನ ಎಲ್ಲ ಬರೋಕ್ಕೆ ಹಿಡಿದ್ಮೇಲೆ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಅಲ್ಲೇ ಅಲ್ಲೆಲ್ಲ ಕ್ಲೀನ್ ಮಾಡಿ ಹಾಕಿದ್ದಾರೆ ನೋಡಿ. ಇದು ಏನಿರಲಿಲ್ಲ ಇಲ್ಲೇ, ಈಗ ಒಂದು ಸ್ವಲ್ಪ ಮನುಷ್ಯರು ಓಡಾಡೋ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಇದೆ. ಅಲ್ಲಿ ಬ್ಯಾಕ್ ಸೈಡಲ್ಲಿ ಒಂದು ಕೊಳ ಇದೆ, ತೋರಿಸ್ತೀನಿ ಒಂದ್ಸತಿ ನೋಡ್ಕೊಬಿಡಿ. ಇದು ಒಳಗಡೆ ಹೋಗಿ ನೋಡೋಣ, ತೋರಿಸ್ತೀನಿ.
ಹ್ಞೂ.
ಈಗ ಒಂದು ಸತಿ ಹೋಗಿ ಅಲ್ಲಿ ನಿಲ್ತೀಯ ಹೋಗಿ, ಎಷ್ಟು ಹುಡುಕೆ ನಾನು ತೋರಿಸ್ತಾನೆ ಎಲ್ರಿಗೂ.
ಹಾಂ, ಬನ್ನಿ. ಹಾಂ, ಬನ್ನಿ.
ನೋಡಿ, ಇದೆ ಗೋಮುಖ ಜಾಗ.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡಕ್ಕಿದೆ ಅಂತ.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡಕ್ಕಿದೆ.
ಬನ್ನಿ ಒಳ ಹೋಗಿ ತೋರಿಸ್ತೀವಿ. ಆ ಕಣ್ಣು, ಇದು ಮೂಗು, ಬಾಯಿ ಎಲ್ಲ ಹೆಂಗೆ ಮಾಡಿದಾರಲ್ಲ,
ಹಾಂ,
ಕೊಂಬು ನೋಡಿ ಹೇಗಿದೆ.
ಸಖತ್ತಾಗಿದೆ.
ಅವಾಗ ಭಾಳ ಖರ್ಚು ಮಾಡಿ ಅವಾಗ ಭಾಳ ಖರ್ಚು ಮಾಡಿ ಮಾಡಿದ್ದಾರೆ.
ಎಷ್ಟು ಹೈಟ್ ಇದೆ ನೋಡು. ಹಾಂ,
ಬಟ್ ಈಗ ಒಂದು ಸ್ವಲ್ಪ ದುರಸ್ಥಿತಿಲಿ ಆಗಿದೆ. ಇದಕ್ಕೆಲ್ಲ ಬಣ್ಣ ಎಲ್ಲ ಮಾಡಿಸ್ಬಿಟ್ರೆ ಸಖತ್ ಒಳ್ಳೆ Tourist place ಆಗ್ಬಿಡುತ್ತೆ ನೋಡು.
ಸಖತ್ತಾಗುತ್ತೆ.
ಒಳಗೆ ಹೋಗೋಣ.
ಹಾಂ.
ಹಿಂಗಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಮೆಟ್ಲು ಮಾಡಿದ್ದಾರೆ ಕಿವಿಗೆ. ಇಲ್ಲಿ ಹತ್ಕೊಂಡು ಹೋಗಿ ಮೇಲೆ ಬಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಅಲ್ಲಿ ಇಲ್ಲಿ ನಾವು ಅಲ್ಲಿದ್ವಿ ಅವಾಗ, ಇಲ್ಲಿ ಮೇಲೆ ಹತ್ಕೊಂಡು ಬಂದ್ವಿ. ಈಗ ಇಲ್ಲಿ ಕಿ ಎಂಟ್ರಿನ ಇಲ್ಲಿ ಕಿವಿ ಇಲ್ಲಿ ಕಿವಿ ಇದೆ ನೋಡಿ, ಫ್ರಂಟ್ ಸೈಡಿಂದ ಕಿವಿ ಕಾಣ್ತಿದೆಯಲ್ಲ, ಅಲ್ಲಿಂದ ಎಂಟ್ರಿ ಮೆಟ್ಲು ಮಾಡಿದ್ದಾರೆ. ಇದ್ರೊಳಗೆ ಹೋಗ್ಬೋದು. ಇನ್ನು ಬ್ಯಾಕ್ ಸೈಡಲ್ಲಿ ಇಲ್ಲಿ ನೋಡಿ ಕುತ್ತಿಗೆ ಹಾಕಿರೋ ಹಗ್ಗ ಅಲ್ಲೇ ಸಖತ್ತ ಮಾಡಿದ್ದಾರೆ ನೋಡಿ. ಇದು ಭುಜ. ಈಗ ಒಳಗೆ ಹೋಗೋಣವಾ?
ಹ್ಞೂ,
ನೋಡಿ ಫ್ರೆಂಡ್ಸ್, ಈಗ ನಂದಿ ಕಿವಿ ಒಳಗೆ ಹೋಗ್ತಾ ಇದ್ದೀವಿ. ಹೇಗೆ ಮಾಡಿದ್ದಾರೆ ನೋಡಿ. ನೋಡು ಹೇಗಿದೆಯಾ?
ಸಖತ್ತಾಗಿದೆ.
ಒಳಗೆ ಈ ಥರ ಇರುತ್ತೆ ಅನ್ಕೊಂಡಿದ್ಯಾ?
ಇಲ್ಲ.
ನೋಡಿ ಫ್ರೆಂಡ್ಸ್, ಆ ಕಡೆ ಒಂದು ಕಿವಿ ಇದೆ, ಅದರಿಂದನೂ ಎಂಟ್ರಿ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಕೆಳಗಡೆ ಇದ್ರೊಳಗೆ ಹೀಗಿರತ್ತಂತಲೇ ಅನ್ಸಲ್ಲ ಅಲ್ಲ ಹೊರಗಿನ ನೋಡಿದ್ರೆ.
ಹ್ಞೂ
ಮೆಟ್ಲೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ ಆ ಟೈಮಲ್ಲ.
ಹ್ಞೂ
ಹಿಂದ್ಗಡೆ ಫ್ರೆಂಡ್ಸ್ ಇಲ್ಲಿ ಒಂದು ಕೊಳ ಮಾಡಿದ್ದಾರೆ, ಎಲ್ಲ ಕಾಣ್ತಾ ಇದೆ ನೋಡಿ. ವರ್ಷ ಪೂರ್ತಿ ನೀರು ಇರುತ್ತೆ ಇದರಲ್ಲಿ. ನೋಡಿ ಹೇಗಿದೆ.
ಇತ್ತೀಚೆಗೆ ಕ್ಲೀನ್ ಮಾಡ್ಯಾರಲ್ಲ.
ಹ್ಞೂ ಇನ್ಸ್ಟಾಗ್ರಾಮಲ್ಲೆಲ್ಲ ಈಗೆಲ್ಲ ಭಾಳ ಫೇಮಸ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಇದು ಬಾಹೋಣ ಕೆಳಗೋಣ.
ಹ್ಞೂ
ಹೆಂಗಿದೆಯಲ್ಲ ಒಳಗಡೆ ತುಂಬ ಜನ ಇರ್ಬೋದಲ್ಲ.
ಹ್ಞೂ ಒಳ್ಳೆ ಅರಮನೆ ಇದ್ದಂಗೆ ಐತಿ.
ಇದೆಲ್ಲ ಸಿಮೆಂಟಲ್ಲಿ ವರ್ಕ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿದೆ. ಭಾಳ ಭಾಳ ಸಖತ್ತಾಗಿ ಎಲ್ಲ ಪ್ಲ್ಯಾಂಡಾಗಿ ಮಾಡಿದ್ದಾರೆ.
ಹ್ಞೂ
ಇಲ್ಲಿ ಹಿಂದ್ಗಡೆಯಿಂದ ನೀರು ಬರುತ್ತೆ ಅನ್ಸುತ್ತೆ. ಇದು ಎದುರುಗಡೆ ಒಂದು ಇದಿದೆ, ಅಲ್ಲಿಗೆ ಹೋಗಿ ಪಾಸ್ ಆಗ್ತಾ ಇದೆ. ನೋಡೋಣ ಬನ್ನಿ, ಬೇರೆ ಎಲ್ಲ ಕಡೆ ಹೋಗಿ ಬಂದು ನೋಡಿ ಹೇಗಿದೆ.
ಕೆಳಗಡೆಯಿಂದ ಬಂದರೆ ಇದೆ ನೋಡಿ ಫ್ರೆಂಡ್ಸ್. ಈಗ ನಾವು ಆವಾಗ ಅಲ್ಲಿಂದ ಬಂದ್ವಿ, ಈ ಕಡೆನೂ ಇದೆ ಲೆಫ್ಟ್ ರೈಟ್ ಎರಡು ಕಡೆಯಿಂದನೂ ಎಂಟ್ರಿ ಪಾಯಿಂಟ್ ಕೊಟ್ಟಿದ್ದಾರೆ. ಈ ಕೆಳಗೆ ಇಟ್ಕೊಂಡು ಬರ್ಬೋದು. ಇಲ್ಲೇನೋ ಆ್ಯಕ್ಚುಲಿ ಇದೇನೋ ಪೂಜೆ ಮಾಡೋಕ್ಕಂತ ಹೇಳಿ ಮಾಡಿರೋದು ಅಂತ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಪೂಜೆ ಮಾಡೋಕ್ಕಾಗಿ ಈ ಪ್ಲೇಸನ್ನು ಒಳಗಡೆ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಇದು ಗೋ ಗೋಮುಖದ ಬಾಯಿ ಅಂತ ಅನ್ಸತ್ತಿದೆ. ಬಾಯಿಯಿಂದ ನೀರು ಬರೋ ಥರನೇ ಏನೋ ಮಾಡಿದ್ದಾರೆ.
ಹ್ಞೂ
ಬನ್ನಿ ಮೇಲೆ ಹೋಗೋಣ, ಆ ಕಡೆ ಹೋಗೋಣ, ಇಲ್ಲ ಹೋಗೋಣ.
ಹ್ಞೂ
ಮೇಲಿಂದ ಹೇಗೆ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಅದು ಯಾಕೆ ಹೀಗೆ ನಿಂತೋಯ್ತು, ಈ ಥರ ಆಯಿತು ಅಂತ ಗೊತ್ತಿಲ್ಲ. ಬಟ್ ಈಗ ಈಗಿನ ಸ್ಥಿತಿ ಇರೋದು ನೋಡಿದ್ರೆ ಮುಂದೊಳ್ಳೆ ಚೆನ್ನಾಗತ್ತೆ ಅನಿಸತ್ತೆ. ಇನ್ಸ್ಟಾಗ್ರಾಮ್ಲೆಲ್ಲ ಭಾಳ ವೈರಲ್ ಆಗೋ ಥರ ಇದೆ, ಆಗಿದೆ ಸ್ವಲ್ಪ ನೋಡಿ. ಯಾವಾಗ ಈ ಇತ್ತೀಚೆಗೆ ಒಂದು ತಿಂಗಳ ಆಗಿಲ್ಲ, ನಾನು ಹದಿನೈದು ದಿವಸ ಹಿಂದೆ ಪಾಪ ಯಾರೋ ಎಲ್ಲರೂ ಸೇರಿ ಒಟ್ಟು ಸೇರಿ ಕ್ಲೀನ್ ಮಾಡಿದ್ದಾರೆ. ಇಲ್ಲಾಂದರೆ ಇಲ್ಲಿ ಬರೋದು ಭಾಳ ಕಷ್ಟ ಇತ್ತು. ಹೀಗೆ ನೋಡಿ ಸರ್ ಸುತ್ತಮುತ್ತ ಎಲ್ಲ. ಆ ಕಡೆಯಿಂದ ಬಂತು, ಈ ಕಡೆ ಮತ್ತೆ ಲೆಫ್ಟ್ ಸೈಡಾಗಿ ಇಳ್ಕೊಂಡ್ವಿ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಇದೆಲ್ಲ ಹಿಂಗೆ ಕಾಣ್ತಾ ಇದೆ, ಈ ಕಡೆ ವ್ಯೂವಿಂದ ಹಿಂಗೆ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಅದೆಷ್ಟು ಮ್ಯಾಸಿವ್ ಆಗಿದೆ. ಕೆಳಗಡೆ ಆ ನೀರು ಅವಾಗ ಹೋಗ್ತಾ ಹೇಳಿದ್ನಲ್ಲ, ಆ ನೀರು ಅಲ್ಲಿ ಹೋಗ್ತಾ ಇದೆ ನೋಡಿ. ಹಿಂದ್ಗಡೆ ಒಂದು ಕೆರೆ ಥರ ಸಣ್ಣಕ್ಕಿದೆ, ಅದರಿಂದ ನೀರು ಬರ್ತಾಯಿದೆ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಯಾಕ್ ಸೈಡಲ್ಲಿ ನೋಡೋದ್ರೆ ನೋಡಿ, ಆ ಇದನ್ನು ಎಷ್ಟು ಆರ್ಟ್ ವರ್ಕ್ ಹೆಂಗೆ ಮಾಡಿದ್ದಾರೆ ಅಂದರೆ, ಆ ನಂದಿ ಚೈನ್ ಅಂತ ಚೈನ್ ಹಗ್ಗದ ಥರನ ಅದು ಹೇಗೆ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ
ಆಗಿನ ಕಾಲದವರೇ ಗ್ರೇಟು.
ಈ ಥರ ಐಡಿಯಾ ಮಾಡಿ ಮಾಡಿದಾರಲ್ಲ, ಎಲ್ಲೂ ಇಲ್ಲ ಅನ್ಸುತ್ತೆ ನಮ್ಮ ಪ್ರಕಾರ. ಮತ್ತೊಂದು ಏನಂದ್ರೆ ಫ್ರೆಂಡ್ಸ್, ಇದು ಅವಾಗ ನಾವೆಲ್ಲ ಬರ್ತಿತ್ತು ಸಣ್ಣ ಕೆರಬೇಕಾರೆ, ನಮ್ಮೂರಿಂದ ನಾವು ನಡ್ಕೊ ಬರ್ತಿತ್ತು ಇಲ್ಲಿಗೆ ಎಂಟು ಕಿಲೋಮೀಟ್ರ್ ಆಗುತ್ತೆ. ನಾವೇನು ಎಂಟು ಕಿಲೋಮೀಟ್ರ್ ನಡ್ಕೊ ಬರ್ತಿರಲ್ಲ, ಬಟ್ ಅಲ್ಲಿ ನಾವು ನಮ್ಮ ಜಯನಗರ ಅಂತ ಇದೆ, ಅಲ್ಲಿಂದ ಒಳಗೆ ಕಟ್ ರೂಟ್ ಇದೆ, ಹೊಳೆ ನಡ್ಕೊ ಬರ್ಬೇಕು. ಅಂದರೆ ಮಳೆಗಾಲದಲ್ಲೆಲ್ಲ ಆಗಲ್ಲ, ಬೇಸಿಗೆಯಲ್ಲಿ ಬರ್ತಿತ್ತು. ಅಲ್ಲಿಂದ ಇಲ್ಲಿಗೆ ನಡ್ಕೊ ಬರ್ತಿತ್ತು, Hosanagar ದಿಂದ ನಾವು ಇಲ್ಲಿ ನಡ್ಕೊ ಬರ್ತಿತ್ತು. ಅವಾಗಿನ ಜೀವನನೇ ಚೆನ್ನಾಗಿ. ಈಗ ದೊಡ್ಡಕ್ಕಾದ್ಮೇಲೆ ಬರೀ ಓದು, ಕೆಲಸ ಮಾಡು, ಜವಾಬ್ದಾರಿಗಳು ಬಂದಮೇಲೆ ಇದೆಲ್ಲ ಮಾಡಬೇಕು, ಹೋಗ್ಬೇಕು, ಓಡಾಡ್ಬೇಕು ಅನ್ನೋದೇ ಈಗ ಅನ್ಸಲ್ಲ, ಟೆನ್ಷನ್ಗಳೇ ಜಾಸ್ತಿ. ಮತ್ತೊಂದೇನೆಂದರೆ ಇಲ್ಲಿ ಗೋಶಾಲೆ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅಲ್ಲಿಗೆ ಹೋಗಿ ವಿಡಿಯೋ ಮಾಡಿ ತೋರಿಸ್ತೀನಿ.
ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಬೇಕು ಅಂತ ಕೇಳ್ತಾ ಇದ್ದೀನಿ. ಮರೀದೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ.